ಕಾಶ್ಮೀರದಲ್ಲಿ ಬೇಲೂರ ಬಾಲೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಮಹಾಕುಂಭಮೇಳ ನಡೀತಾ ಇದೆ. ದೇಶ ವಿದೇಶಗಳಿಂದ ಕೋಟ್ಯಾನ್ಗಟ್ಟಲೆ ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ಸಾಧು ಸಂತರು ಎಲ್ಲರೂ, ನಾಗಾ ಸಾಧುಗಳು ಎಲ್ಲರೂ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಮಹಾಕುಂಭಮೇಳ. ಈ ಮಹಾಕುಂಭಮೇಳದಲ್ಲಿ ಒಬ್ಬ ಸುಂದರಿ ಎಲ್ಲರ ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾ ಇದ್ದಾಳೆ ತುಂಬಾ. ಯಾಕೆ ಅಂತ ಹೇಳಿದ್ರೆ ಆಕೆಯ ಕಣ್ಣುಗಳು ಸಿಕ್ಕಾಪಟ್ಟೆ ಆಕರ್ಷಣೀಯವಾಗಿದ್ದಾವೆ. ಇಡೀ ಜಗತ್ತಿನ ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾಳೆ ಆಕೆ. ಆಕೆಯ ಹೆಸರು ಮೊನಾಲಿಸಾ. ಈಗಾಗಲೇ ನಿಮ್ಗೆಲ್ಲರಿಗೂ ಕೂಡ ಆಕೆ ಗೊತ್ತಿರುತ್ತೆ. ಈಗ ಒಂದು ಇನ್ಸ್ಟಾ ರೀಲ್ಸ್ ಕೂಡ ನೋಡಿದ್ರು ಅದರಲ್ಲೇ ಆಕೆ ಇರ್ತಾಳೆ, ಫೇಸ್ಬುಕ್ನಲ್ಲಿ ಆಕೆ ಇರ್ತಾಳೆ, ಎಲ್ಲ ಕಡೆಯೂ ಕೂಡ ಆಕೆಯದ್ದೇ ಸದ್ದು. ಆದರೆ ಆಕೆಗೆ ಪ್ರಚಾರ ಏನು ಕೊಟ್ಬಿಟ್ರಲ್ಲ, ಆ ಪ್ರಚಾರದಿಂದ ಆಕೆಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಈಗ ಪುಂಡ ಪೋಖರಿಗಳ ಕಾಟ ಶುರುವಾಗಿಬಿಟ್ಟಿದೆ ಮೊನಾಲಿಸಾಗೆ. ಒಂದು ಕಡೆ ಸೆಲ್ಫಿ ಸೆಲ್ಫಿ ಅಂತ ಹೇಳಿ ಆಕೆಗೆ ಕಾಟ ಕೊಡ್ತಾ ಇದ್ದಾರೆ. ಆಕೆ ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಕೊಳ್ತಾ ಇರುವಂಥವಳು. ಆಕೆಗೆ ಬದುಕು ನಡೆಸೋದಕ್ಕೂ ಕೂಡ ದುಸ್ತರ ಆಗೋಗ್ಬಿಟ್ಟಿದೆ. ಅಂದ್ರೆ ಯಾರು ಎಲ್ಲರೂ ಬರ್ತಾರೆ, ಆಕೆ ಮಾ ಸೇಲ್ ಮಾಡ್ತಾ ಇರುವಂಥ ಮಾಲೆಗಳನ್ನ ಯಾರು ಕೂಡ ಕೊಂಡ್ಕೊಳ್ತಾ ಇಲ್ಲ. ನಿನ್ನ ಜೊತೆಗೊಂದು ಸೆಲ್ಫಿ ಬೇಕು ಅಂತ ಹೇಳಿ ಗಂಟು ಬಿದ್ದು ಬಿಟ್ಟಿದ್ದಾರಂತೆ. ಅದಾದ ನಂತರ ಆಕೆಗೆ ಕೆಲವೊಂದಿಷ್ಟು ಜನ ಪುಂಡ ಪೋಖರಿಗಳು ಕೂಡ ಚುಡಾಯಿಸ್ತಾ ಇದ್ದಾರಂತೆ. ಕಾಟ ಜೋರಾಗಿದೆಯಂತೆ ಆಕೆಗೆ. ಹಾಗಾದ್ರೆ ಏನಾಗ್ತಾ ಇದೆ ಆಕೆಗೆ ತೊಂದರೆ, ನೋಡೋಣ ಬನ್ನಿ. ಮಹಾಕುಂಭಮೇಳದ ಸುಂದರಿ ಎಂದೇ ಹೆಸರಾದ ಮೊನಾಲಿಸಾ ಭೋನ್ಸ್ಲೆಗೆ ಆಕೆಯ ಜನಪ್ರಿಯತೆಯೇ ಶಾಪವಾಗಿ ಕಾಡೋಕ್ ಶುರುವಾಗಿದೆ. ಒಂದು ಕಡೆ ಬಂದ ಜನರೆಲ್ಲ ಸೆಲ್ಫಿ ಸೆಲ್ಫಿ ಅಂತ ಬೆನ್ನು ಬಿದ್ದಿದ್ದಾರೆ. ಆಕೆಯ ವೃತ್ತಿ ರುದ್ರಾಕ್ಷಿ ಹಾರಗಳನ್ನ ಮಾರಾಟ ಮಾಡೋದು. ಆದ್ರೆ ಜನ ಆಕೆಯ ವ್ಯಾಪಾರಕ್ಕೂ ಬಿಡ್ತಾ ಇಲ್ಲ, ಒಂದು ಹಾರವನ್ನು ಕೊಂಡ್ಕೊಳ್ತಾ ಇಲ್ಲ. ಆದ್ರೆ ಸೆಲ್ಫಿ ಫೋಟೋ ವಿಡಿಯೋಗಳಿಗಾಗಿ ಬೆನ್ನು ಹತ್ತಿದ್ದಾರೆ. ಹಾರ ತಗೊಳ್ಳಿ ಅಂದ್ರೆ ಬೇಡ ರೀ, ಒಂದ್ ಸೆಲ್ಫಿ ವಿಡಿಯೋ ಕೊಡಿ, ಒಂದು ವಿಡಿಯೋದಲ್ಲಿ ಮಾತನಾಡಿ ಅಂತ ಬೆನ್ನು ಹತ್ತುತ್ತಾ ಇದ್ದಾರೆ.
ಸೈ ಸೈ ಮೊನಾಲಿಸಾ, ನೀ ಬ್ರಹ್ಮನ ಮಾಸ್ಟರ್ ಪೀಸ.
ಇನ್ನೊಂದು ಕಡೆ ಮಹಾಕುಂಭಮೇಳದಲ್ಲಿ ಪುಂಡ ಪೋಖರಿಗಳು ಬಂದಿರ್ತಾರಲ್ಲ, ಅವರು ಕೂಡ ಈಗ ಮೊನಾಲಿಸಾ ಬೆನ್ನು ಹತ್ತಿದ್ದಾರೆ. ಸೆಲ್ಫಿಗೆ ಮುತ್ತಿಕೊಂಡಿರುವವರ ಮಧ್ಯೆ ಈ ಪುಂಡರು ಸೇರಿಕೊಂಡು ಆಕೆಗೆ ಕಿರುಕುಳವನ್ನ ಕೊಡ್ತಿದ್ದಾರೆ.
ಓ ನನ್ನ ಮೊನಾಲಿಸಾ.
ಈ ವಿಡಿಯೋದಲ್ಲಿದ್ದಾರಲ್ಲ, ಕಣ್ಣಿಗೆ ಕಾಡಿಗೆ ಹಚ್ಚಿಸಿಕೊಳ್ತಿದ್ದಾನಲ್ಲ, ಈತ ಈಕೆಯ ಅಣ್ಣ. ಕೊನೆಗೆ ತಾನು ಇನ್ನೊಂದು ಕಡೆ ಮಾಡ್ತಾ ಇದ್ದ ವ್ಯಾಪಾರವನ್ನ ಬಿಟ್ಟು ಈಕೆಯ ರಕ್ಷಣೆಗೆ ಬಂದು ನಿಲ್ಲುವಂತಾಗಿದೆ. ಒಂದು ಹಂತದಲ್ಲಂತೂ ಪುಂಡರ ಕಾಟ ಹೆಚ್ಚಾಗಿ ಈತ ತನ್ನ ತಂಗಿಯನ್ನ ಕರೆದುಕೊಂಡು ಹೋಗಿ ನಾಗಾಸಾಧುಗಳ ರಕ್ಷಣೆಗೆ ಬಿಟ್ಟಿದ್ದಾನೆ. ಅಲ್ಲಿಗೆ ಹೋಗುವಾಗ್ಲೂ ಅಷ್ಟೇ ಸೆಲ್ಫಿ ವಿಡಿಯೋ ಕಾಟಕ್ಕೆ ರೋಸತ್ತು ಬೇಸತ್ತು ಹೋದ ಮೊನಾಲಿಸಾ ಕ್ಯಾಮ್ರಾ ಹಿಡಿದಿದ್ದವನಿಗೆ ಹೊಡೆಯೋಕ್ ಹೋಗಿದ್ದಾಳೆ. ಅಷ್ಟೇ ಅಲ್ಲ, ಕೊನೆಗೆ ಈಕೆಗೆ ರಕ್ಷಣೆ ಸಿಕ್ಕಿದ್ದು ನಾಗಾಸಾಧುಗಳು ಇದ್ದ ಟೆಂಟಿನಲ್ಲಿ. ನಾಗಾಸಾಧುಗಳ ತಂಟೆಗೆ ಹೋಗೋಕೆ ಎಲ್ಲರೂ ಭಯ ಪಡೋದ್ರಿಂದ ಈಕೆಯನ್ನ ನಾಗಾಸಾಧುಗಳ ರಕ್ಷಣೆಯಲ್ಲಿಟ್ಟಿದ್ದಾನೆ ಈಕೆಯ ಅಣ್ಣ.
Mona Lisa.
ಇದು ಈಕೆಯ ದುಃಖದ ಕಥೆ. ಆದ್ರೆ ಇನ್ನೊಂದು ಕಡೆ ಉತ್ತರ ಪ್ರದೇಶದ ಫೇಮಸ್ ಸಲೂನ್ ನಡೆಸ್ತಾ ಇರೋ ಬ್ಯೂಟಿಷಿಯನ್ ಶಿಪ್ರಾ ಸಲೂನ್ ಅನ್ನೋರು ಈಕೆಯ ಹೇರ್ ಸ್ಟೈಲ್ ಮೇಕಪ್ ಮಾಡಿದ್ದಾರೆ, ಫೋಟೋ ಶೂಟ್ ಕೂಡ ಮಾಡಿಸಿದ್ದಾರೆ. ಇನ್ನು ಮೊನಾಲಿಸಾ ಮಾಡೆಲಿಂಗ್ಗೆ ಒಪ್ಪಿಕೊಂಡ್ರೆ ಈಕೆಯ ಲೈಫ್ ಫುಲ್ ಚೇಂಜ್ ಆಗುತ್ತೆ. ಮಹಾಕುಂಭಮೇಳದ ವಿಚಿತ್ರ ಕಥೆಗಳಲ್ಲಿ ಇದು ಕೂಡ ಒಂದು.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಒಂದು ಕಡೆ ಪುಂಡ ಪೋಖರಿಗಳ ಕಾಟ. ಈಗಾಗಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾಳೆ ಮೊನಾಲಿಸಾ. ಜೊತೆಗೆ ಆಕೆಯ ಕಣ್ಣುಗಳು ಬಹಳಷ್ಟು ಆಕರ್ಷಣೀಯವಾಗಿವೆ. ಹಾಗಾಗಿ ಆಕೆ ಮಾಡೆಲಿಂಗ್ ಮಾಡಿದ್ರೆ ಹೇಗೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಕೂಡ ಶುರುವಾಗಿದೆ. ಇದರ ಜೊತೆಗೆ ಒಬ್ಬ ಮಹಿಳಾ ಬ್ಯೂಟಿಷಿಯನ್ ಆಕೆಯ ಬಳಿ ಹೋಗಿ ಆಕೆಗೆ ಮೇಕಪ್ ಮಾಡ್ತಾ ಇರುವಂಥ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಕೆಯ ಹೇರ್ ಸ್ಟೈಲ್ ಚೆನ್ನಾಗಿ ಮಾಡ್ತಾ ಇರೋದು ಒಂದು ವಿಡಿಯೋ ವೈರಲ್ ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈಕೆಗೆ ಏನಾದರೂ ಲಕ್ ಕುದುರು ಬಿಡ್ತಾ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಅಕಸ್ಮಾತ್ ಆಗಿ ಹಾಗಾಗಿದ್ ನಿಜಾನೇ ಆದ್ರೆ ಆಕೆ ದೊಡ್ಡ ಮಾಡೆಲ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.